ಇದನ್ನು ದಯವಿಟ್ಟು ಗಮನಿಸಿ, ಇದೊಂದು ಚೆನ್ನಾಗಿದೆ ವಿಡಿಯೋ ಇದು. ಇಲ್ಲಿ 4 ನಾಯಿಗಳಿದ್ದಾವೆ, ನಾಯಿ ಮರಿ ಕೇಜಲ್ಲಿ ಕೂಡಿಸಿದ್ದಾರೆ. ಆ 3 ಸುಮ್ಮನೆ ಕೂತಿದೆ, ಇದು ಸುಮ್ಮನೆ ಕೂಡಲ್ಲ ಉಪದ್ವ್ಯಾಪಿ ಇದು. ಈ ನಾಯಿ ಸುಮ್ಮನೆ ಕೂಡಲ್ಲ ನೋಡಿ ಹೆಂಗೋದು, ಬಿದ್ರೆ ಕಾಲು ಬರ್ಕೊಳ್ಳಲ್ವಾ? ಅವ್ ಹೇಳ್ತಾವು ಹೋಗ್ಬೇಡ ಓ ಹೋಗ್ಬೇಡ, ನಾವು ಕೂತೀವಲ್ಲ ಆರಾಮಾಗಿ, ನೀ ಯಾಕೆ ಹೋಗ್ತೀಯ ಅಲ್ಲಿ, ಕೂಡು ಅಂತ. ಇವನು ಕೇಳಲ್ಲ, ಹೋಗ್ತಾನೆ ಮೇಲೆ ಹಂಗೆ. ಆ ಮೂಲೆ ಗುಂಟ ಇರುತ್ತೆ ಅದು. ನೋಡಿ, ಒಂದ್ಸಲ ಬೊಗಳಿಲ್ಲ ಅದು, ಬಿಸಿ ಇದ್ದಾಗ ಯಾರು ಮಾತಾಡಲ್ಲ. ಬಟ್ ಅದು ನೋಡ್ತಾ ಇದ್ದಾವು, ಹೇಳಿದೆ ಹೋಗ್ತಾ ಇದ್ದಂತ ಅಡ್ಡ ಬಿದ್ದು ಕಾಲು ಮುರ್ಕೋತಾನೆ ಇವನು, ಬ್ಯಾಡು ಅಂತ ಹೇಳ್ತಾವು, ಕೂಡು ನನ್ನ ಜೊತೆ ಕೂಡು ಅಂತ ಹೇಳ್ತಾವೆ. ನೋಡಿ ಓಡಿ ಬಂದು ಹೇಳುತ್ತೆ ಅದು, ಇವನು ಬಿಡಲ್ಲ. ಹಾ, ಮೂತಿ ತೋರಿಸ್ದ ಹೊರಗಡೆ, ಈಗ ಒದ್ದಾಡ್ತದೆ. ಈ ಪಕ್ಕ ಸಿಕ್ಕಾಕೊಂತು, ಎರಡು ಕಾಲು ಮುಂದೆ ಎರಡು ಕಾಲು ಹಿಂದೆ. ಇವನ್ ಕಷ್ಟ ನೋಡಿ ಅವನ ನಾಯಿ ಬರ್ತದೆ, ಹೇಳ್ತದೆ, ಬೇಡ ಅಂದ್ರೆ ಕೇಳಲ್ಲಪ್ಪ ನೀನು, ನಾವು ಆರಾಮ ಹೆಂಗೆ ಸಿಕ್ಕಾಕೊಂಡೆ ನೋಡಿ ನೀನು, ಇಂಥವ್ರು ಬಹಳ ಜನ ಬಂತ ಹೇಳ್ತಾರೆ, ಯಾಕೆ ಹೋದೆ ನೀನು, ಬೇಡ ಹೇಳಿಲ್ಲ ಹೋಗ್ಬೇಡ ಅಂತ. ಇದು ಬಿಡಲ್ಲ. ಇದು ಕ್ರಿಯೇಟಿವಿಟಿ ಇದೆಯಲ್ಲ, it is exciting but strenuous, requires effort. Effort ಬೇಕಲ್ಲ. ಇದು ಹೇಳ್ತದೆ ನೋಡು, ನಾನು ಹೆಂಗೆ ಕೂತಿ ಆರಾಮ ಸಿಕ್ಕಾಕೊಂಡ್ಬಿಟ್ಟೆ, ಒದ್ದಾಡ್ತೀಯ ನೀನು, ಯಾರು ತೆಗಿಬೇಕು ನಿನ್ನ, ಎಲ್ಲ ಉಪದೇಶ ಆಗುತ್ತೆ. ಈಗ ನೋಡಿ ತಮಾಷೆ ಹೆಂಗಿದೆ ಅಂತ. ಕಷ್ಟಪಡ್ತದೆ, ಬಟ್ ರಿಸಲ್ಟ್ ಇದೆ ಅದಕ್ಕೆ. ಹಾ, ಪಾರಾಗೋಯ್ತು. ಈಗ ಅವು ಬರ್ತವೆ, ನಾವು ಹೋಗಿದ್ರೆ ಚೆನ್ನಾಗಿತ್ತು. ಯಾವಾಗಲೂ ಹಿಂಗೆ ನೀವು ಹೊಸದೊಂದು ಏನೋ ಮಾಡಕ್ ಹೋಗಿ ಶಾಲೆಯಲ್ಲಿ ಕಲಿಸೋ ರೀತಿ ಹೊಸ ನ್ಯೂ ಟೈಪ್ ಕಲ್ಸೋಕ್ ಹೋಗಿ ಆಹಾ ಬಂದ್ರು ನೋಡಿ ಹೊಸದ್ ಮಾಡೋದಕ್ಕೆ ಅಂತಾರೆ ಜನ ಅನ್ನಲ್ಲ. ನೀವು ಚಿಂತೆ ಮಾಡಬೇಡಿ, ಹಾಗೆ ಕಂಟಿನ್ಯೂ ಮಾಡಿ. Start teaching in a different way. Those are criticising you start following you later on. ಅವ್ರು ಹಾಗೆ ಆಗ್ತದೆ. ಈಗ ನಾವು you are veteran teacher, 10 ವರ್ಷ ಎಕ್ಸ್ಪೀರಿಯನ್ಸ್ ಆಗಿ ಹೋಗಿದೆ, ಸೀನಿಯರ್ ಟೀಚರ್. ಈಗ ನಾವೇನು ಮಾಡ್ಬೇಕೀಗ? This is the most beautiful part of our life. Senior ಆದಾಗ this is what is important. Always sensitive at what she speaks. ನಾನು ಯಾವಾಗಲೂ ಶಿ ಅಂತೆ ಬಳಸೋದು ಪವರ್ ಪಾಯಿಂಟಲ್ಲಿ, ಹಿ ಅಂತ ಬಳಸಲ್ಲ. He is part of she, she is not part of he. She ಅಂತ ಬರೆದಾಗ ಎಚ್ ಇದೆ ಅದಲ್ಲ ಒಳಗೆ ಹೆಂಗಿದ್ರು ಅಲ್ವಾ? ಅದಕ್ಕೆ ಯಾವಾಗಲೂ ಶಿ ಅಂತ ಎಲ್ಲ ಪವರ್ ಪಾಯಿಂಟಲ್ಲಿ ನಾನು ಎಷ್ಟು ಜನ ಬೈತಾರೆ ನನ್ನ, ಏನು ವಿಮೆನ್ಸ್ ಕಾಲೇಜ್ ಇದ್ದು ಇದ್ದು ಹಂಗೆ ಅಭ್ಯಾಸ ಆಯ್ತಾ ಅಂತ. ನಾನು ಮೊದಲಿಂದ ಹಂಗೆ ಅಭ್ಯಾಸ ಅಂತ ಹೇಳಿದೆ ನಾನು. ಇದು ಬಹಳ ಮುಖ್ಯ ಮಾತು ಸ್ನೇಹಿತರೆ. ನಾವು ಸೀನಿಯರ್ ಟೀಚರ್ ಆದಾಗ student start respecting you so much. ನಿಮ್ಮ ಮಾತಿಗೊಂದು ಬೆಲೆ ಬಂದಿರುತ್ತೆ. ನೀವು ಒರಟು ಮಾತಾಡಿದಾಗ ಆ ಮನಸ್ಸಿಗೆ ಎಷ್ಟು ನೋವಾಗುತ್ತೆ ಮಗುಗೆ ಅಂತ ನಾವು ಕಲ್ಪನೆ ಮಾಡ್ಕೋಬೇಕು. ನಾವು ಒರಟಾಗಿ ಮಾತಾಡ್ಬಿಡ್ತೀವಿ, ನೀನು ಹಣೆ ಬಾರಿ ಇಷ್ಟು ಹೋಗೋ, ನೀನು ಪಾಸ್ ಆಗಲ್ಲ ಹೋಗಿ ನೀನು ಅಂದ್ಬಿಟ್ರೆ ಆ ಹುಡುಗರಿಗೆ ಎಂತ ಆಘಾತ ಆಗತ್ತೆ ಅಂತ ಹೊರಗೆ ಹೇಳಲಿಕ್ಕಿಲ್ಲ ಆತ.
ನಾನು ಕಂಡಿದ್ದೇನೆ ಇದನ್ನ. ತಾವೆಲ್ಲ ಕೇಳಿದ್ದೀರಿ, ವಿಕ್ರಮ್ ಸೇಠ್ ಅಂತ ಮಾತು ಕೇಳಿರ್ಬೇಕು. ವಿಕ್ರಮ್ ಸೇಠ್ ಅಂತ very famous writer in English, Pulitzer award ಬಂತ ಅವನಿಗೆ. ನಾನು ಅವನು ಒಂದ್ಸಲ ಒಂದೇ ರೂಮಲ್ಲಿ ಇದ್ವಿ ದೆಹಲಿಯಲ್ಲಿ. Very bright writer, very fine speaker. ಆತ ಮಾತಾಡ್ತಾ ಇರ್ಬೇಕಾದ್ರೆ ಸಾಯಂಕಾಲ ಊಟಕ್ಕೆ ಕೂತ್ಕೊಂಡಾಗ ಒಂದು ಘಟನೆ ಹೇಳಿದ ನನಗೆ. I want to share it with you. It's a magnificent story. Vikram ದೆಹಲಿಯಲ್ಲಿ ಓದ್ತಾ ಇದ್ದ, 6ನೇ ಕ್ಲಾಸಲ್ಲಿ ಒಂದು ಸ್ಕೂಲಲ್ಲಿ ಓದ್ತಾ ಇದ್ದ. ಒಳ್ಳೆ ಟೀಚರ್ ಇದ್ರು, ಇಂಗ್ಲಿಷ್ ಟೀಚರ್. ಪದ್ಯ ಹೇಗೆ ಒಂದು ಪದ್ಯ ಕಲಿಸ್ತಾ ಇದ್ರು. ಪದ್ಯ ಚಂದ ಕಲಿಸಿದ್ರು. ಆಮೇಲೆ ಅಂದ್ರಂತೆ, ಯೋ ಬರೀ ಮತ್ತೊಬ್ರ ಪದ್ಯನೇ ಓದೋದಾಯ್ತಲ್ಲಪ್ಪ ನಾವು, ನೀವು ಯಾವಾಗ ಬರಿತೀರಿ ಪದ್ಯ, ಬರೀರಿ ಒಂದು ಪದ್ಯ ಬರ್ಕೊಂಬರ್ರಿ ಎಲ್ಲರೂ, ನಿಮ್ಮ ಅನುಭವಕ್ಕೆ ತಕ್ಕಂಗೆ ಬರ್ಕೊಂಬರ್ರಿ ಅಂತ ಹೇಳಿದ್ರಂತೆ. ಸೋಮವಾರ ದಿವಸ ಎಲ್ಲ ಮಕ್ಕಳು ಬರ್ಕೊಂಡು ಹೋದ್ರು, 40 ಜನ ಮಕ್ಕಳು ಬರ್ಕೊಂಡು ಹೋದ್ರು, ಸಣ್ಣ ಸಣ್ಣ ಪದ್ಯ. ಟೀಚರ್ ಖುಷಿಯಾಗಿ ತೊಗೊಂಡ್ರು. ಒಂದು ಕೆಲಸ ಮಾಡೋಣ, ನಾ ಇದನ್ನು ಕರೆಕ್ಟ್ ಮಾಡ್ತೀನಿ, ಬುಧವಾರ ದಿವಸ ನಿಮ್ಗೆ ಗ್ರೇಡ್ ಕೊಡ್ತೀನಿ, ಇವಕ್ಕೆಲ್ಲ ಗ್ರೇಡ್ ಮುಖ್ಯ ಅಲ್ಲ. ಬುಧವಾರ ಹೋದ್ರು ಮೇಡಮ್, ಹುಡುಗರೆಲ್ಲ ಕುತೂಹಲದಿಂದ ಕೂತಿದ್ರು. ಒಂದು ಪೋಯಮ್ ತೊಗೊಂಡು, this poem ನೋಡಿ ಎಷ್ಟು ಚೆನ್ನಾಗಿದೆ, ಭಾಷೆ ಎಷ್ಟು ಚೆನ್ನಾಗಿದೆ, ಇದಕ್ಕೆ ಇದು ನೋಡಿ, ಇದು ಸ್ಟೋರಿ ಚೆನ್ನಾಗಿದೆ, ಇದ್ರ ಮೌಲ್ಯ ಚೆನ್ನಾಗಿದೆ, ಒಂದೊಂದೇ ಹೊಗಲು ಎಲ್ಲ ಕೊಟ್ಟರು, ಗ್ರೇಡ್ ಹಾಕಿ ಕೊಟ್ಟರು. ಎಲ್ಲ ಕೊಡೋದಾದ್ಮೇಲೆ ಕ್ಲಾಸ್ ಶುರು ಮಾಡ್ಬೇಕಲ್ಲ. ಕ್ಲಾಸ್ ಶುರು ಮಾಡೋ ಹೊತ್ತಿಗೆ ವಿಕ್ರಮ್ ಎದ್ದು ನಿಂತ್ಕೊಂಡ. ಮೇಡಮ್, ನನ್ನ ಪೋಯಮ್ ಕೊಡ್ಲೇ ಇಲ್ಲ ಮೇಡಮ್ ನೀವು ಅಂದ. ಅಲ್ಲಿ ತನಕ ನಗನಗ್ತಾ ಇದ್ದಂಥ ಶಿಕ್ಷಕಿ ಮುಖ ಗಂಟು ಹಾಕೊಂಡ್ರು, ಹುಬ್ಬು ಗಂಟಿಕ್ಕಿ, idiot, stop, are you not ashamed of yourself, ನಾಚಿಕೆ ಬರಲ್ಲ ನಿನಗೆ? ನಾನು ನಿನಗೇನು ಹೇಳಿದ್ದೆ, ಪದ್ಯ ಬರ್ಕೊಂಬ ಅಂತ ಹೇಳಿದ್ದೆ, ನಿನ್ ಯೋಗ್ಯತೆ ಬರಲಿಲ್ಲ ಪದ್ಯ ಬರೆಯೋದಕ್ಕೆ ಮತ್ತೊಬ್ರು ಕಾಪಿ ಮಾಡ್ಕೊಂಡ್ ಬರಬಾರ್ದು, ಕಾಪಿ ಮಾಡ್ಕೊಂಡ್ ಬರ್ತೀಯ ನೀನು ಅಂತ ಬೈದ್ರು. ಅವನು, ಇಲ್ಲ ಮೇಡಮ್ ನಾವು ಕಾಪಿ, ಶಟಪ್ ಅಂದ್ರು. ಸಿಡೌನ್, ಮಾತಾಡ್ಬೇಡ, ನಾನು ಗೊತ್ತಿದ್ದೀನಿ ಹಣೆ ಬರ್ನಿಂದು ಅಂದ್ರು. ಕ್ಲಾಸ್ ಕಂಟಿನ್ಯೂ ಮಾಡಿದ್ರು. ಹುಡುಗ ಅಳ್ತಾ ಇದ್ದ ದುಃಖದಲ್ಲಿ. ಕ್ಲಾಸ್ ಮುಗಿದ್ಮೇಲೆ ಹೋದ ಮೇಲೆ ಟೀಚರ್ ಹೋಗ್ಬಿಟ್ರು. ಇವನು ಖುದ್ದು ಹೋದ ಒಳಗಡೆ, ನಾನು ಕಾಪಿ ಮಾಡಿಲ್ಲ. ಮರುದಿವಸದ ಟೀಚರ್ ಬಗ್ಗೆ ಎಷ್ಟು ಕೋಪ ಬಂತು ಅಂದ್ರೆ ಅವನಿಗೆ ಆ ಕೋಪ ದ್ವೇಷ ಆಯ್ತು. ಮುಂದಿನ ಬೆಂಚಿಗೆ ಕೂಡ ಹುಡುಗ ಹಿಂದೆ ಕೂತ್ಕೊಳ್ಳೋಕೆ ಶುರು ಮಾಡಿದ. ಆ ಕ್ಲಾಸಲ್ಲಿ ಆಸಕ್ತಿ ಇಲ್ಲ. ಮರು ವರ್ಷ ಬೇರೆ ಟೀಚರ್ ಬಂದ್ರು, ನಡ್ಕೊಂಡು ಹೋಯ್ತು. 10th ಆಗಿ ಕಾಲೇಜ್ಗೆ ಹೋದ. ಆಗಾಗಲೇ ಅವನ ಆರ್ಟಿಕಲ್ಸ್ ಎಲ್ಲ ಪೇಪರಲ್ಲಿ ಬರ್ತಾ ಇತ್ತು, ಬಹಳ ಫೇಮಸ್ ಆಗ್ಬಿಟ್ಟಿದ್ದ. ವಿಕ್ರಮ್ ಸೇಠ್ ಎಲ್ಲ ಆಲ್ ಓವರ್ the world ತಿರುಗಾಡ್ತಾ ಇದ್ದ. ಒಂದ್ ದಿವಸ ದೆಹಲಿಯಲ್ಲಿದ್ದಾಗ ಫೋನ್ ಬಂತಂತೆ ಸಾಯಂಕಾಲ. ವಿಕ್ರಮ್ ಸೇಠ್, ಹೌದಾ? ಹೌದು, ನಾನು ಒಂದು ರಿಕ್ವೆಸ್ಟ್ ಇದೆ ನನಗೆ, ನಮ್ಮ ಮನೆಗೆ ಒಂದು 5 ನಿಮಿಷ ಬರ್ತೀರಾ ದಯವಿಟ್ಟು? ಅದೇ ಇಲ್ಲ ಬರೋಕ್ಕಾಗಲ್ಲ, ನನ್ನ ಶೆಡ್ಯೂಲ್ ಭಾಳ ಟೈಟ್ ಇದೆ, ನಾನು ಬರೋಕ್ಕಾಗಲ್ಲ ಅಂದ. ಇಲ್ಲ, ನಾನು ಹೆಂಡತಿ ನಿಮ್ಮನ್ನು ನೋಡಬೇಕು ಅಂತ ಭಾಳ ಅಪೇಕ್ಷೆ ಪಡ್ತಿದ್ದಾಳೆ, ಭಾಳ ದುಃಖ ಪಡ್ತಾಳೆ, ನಿಮ್ಮನ್ನು ನೋಡಲೇಬೇಕು ಅಂತಾಳೆ, ಹೇಗೆ ಮಾಡಲಿ? ಇಲ್ಲ ನಾನು ಬರೋಕ್ಕಾಗಲ್ಲ ಅಂತ ಹೇಳ್ಬಿಡಿ. ಇಲ್ಲ, ನನ್ನ ಹೆಂಡತಿ ನಿಮ್ಮ ಟೀಚರ್ ಆಗಿದ್ರು. ಟಕ್ ಅಂತ ಕಿವಿ ಚುರುಕಾಯ್ತು ಒಂದು. ಟೀಚರ್ ಆಗಿದ್ರಾ? ಎಲ್ಲಿ? ಈ ಸ್ಕೂಲಲ್ಲಿ. ಹೌದಾ? ಯಾವ ಸಬ್ಜೆಕ್ಟ್ ಪಾಠ ಮಾಡ್ತಿದ್ರು ಅವರು? ಇಂಗ್ಲೀಷ್ ಪಾಠ ಮಾಡ್ತಿದ್ರು. ಹೌದಾ? I remember all my English teachers. ಏನು ಹೆಸರು ಅವ್ರದ್ದು? ಆತ ಗಂಡ ಹೆಸರು ಹೇಳ್ದ.
ತಕ್ಷಣ ಮುಖ ಬಿರ್ಸಾಯ್ತಿ ಒಂದು. ಯಾಕೆ? ಅದೇ ಟೀಚರು ಯಾರು ಬೈದಿದ್ರಲ್ಲ ಅವರೇ teacher. Sorry I can't come ಅಂದ. ಗಂಡ ಹೇಳಿದ್ರು, ನನಗೆ ಗೊತ್ತು ನನ್ನ ಹೆಂಡತಿ ಬಗ್ಗೆ ನಿಮ್ಗೆ ಕೋಪ ಇದೆ ಅಂತ ಗೊತ್ತಿದೆ, ಆದ್ರೆ ದಯವಿಟ್ಟು ಪರಿಸ್ಥಿತಿ ಬಹಳ ಚೇಂಜ್ ಆಗಿದೆ, 4 ವರ್ಷದಿಂದ ಆಕೆ ಕ್ಯಾನ್ಸರ್ ಆಗಿದೆ, ಬದುಕೋದೇ ಕಷ್ಟ, ಎಷ್ಟು ದಿವಸ ಇರ್ತಾಳೆ ಗೊತ್ತಿಲ್ಲ ನನಗೆ, ಅದು 2 ವರ್ಷದಿಂದ ಕಾಡ್ತಿದ್ದಾಳೆ ನನಗೆ. ವಿಕ್ರಮ್ ಇಂಡಿಯಾಗೆ ಬಂದ ಕರ್ಕೊಂಬನ್ನಿ, ಮನೆ ಕರ್ಕೊಂಬನ್ನಿ, ಅದು ನನ್ನರ ಕರ್ಕೊಂಡು ಹೋಗಿ ಅಂತಲ್ಲ, ಆಕೆನ ಕರ್ಕೊಂಬರೋ ಪರಿಸ್ಥಿತಿಲಿ ಇಲ್ಲ. 5 ನಿಮಿಷ ಬನ್ನಿ ಆಕೆಗೋಸ್ಕರ. ಆಯ್ತು ನಾಳೆ ಬರ್ತೀನಿ 5 ನಿಮಿಷ ಅಂದ. ಸಾಯಂಕಾಲ ಹೋದ, ನಿಮ್ ಕಣ್ಮುಂದ್ ಚಿತ್ರ ಬರಬೇಕು. ಹೋದಾಗ ಗಂಡ ಕರ್ಕೊಂಡು ಹೋಗ್ತಾನೆ ಒಳಗಡೆ. ಆ ರೂಮಲ್ಲಿ ಬೆಡ್ ಹಾಸಿಗೆ ಮೇಲೆ ಮಲ್ಕೊಂಡಿದ್ದಾರೆ ತಾಯಿ. ರೋಗ ತಿಂದ್ಬಿಟ್ಟಿದೆ ದೇಹ ಎಲ್ಲ, ಡೆಸಿಮೇಟೆಡ್ ಬಾಡಿ, ಫ್ಲಾಟ್. ಮಲ್ಕು ವೃತ್ತಿ ಹತ್ತಲ್ಲ ಆಯ್ತನಿಗೆ. ಪಕ್ಕದಲ್ಲಿ ಒಂದು ಚೇರ್ ಹಾಕಿ ಗಂಡ ಹೊರಗೆ ಹೋದ್ರು, ಗುರು ಶಿಷ್ಯರು ಮಾತಾಡ್ಕೊಳ್ಳಿ ಅಂತ. ಪಕ್ಕದಲ್ಲಿ ಕೂತ್ಕೊಂಡ. ಆಕೆ ಹೇಳೋಕ್ ಪ್ರಯತ್ನ ಮಾಡ್ತಾ ಇದ್ರು. ಈತನೇ ನಿಧಾನಕ್ಕೆ ಎಬ್ಬಿಸಿ ಕೂಡಿಸ್ದ, ಹಿಂದೊಂದು ತಲೆಗೆಂಬಿಟ್ಟ. ಕೂಡಿಸ್ಬಿಟ್ಟು ಹೇಗಿದ್ದೀರಿ ಅಮ್ಮ ಅಂತ ಕೇಳ್ದ. ಇರು ಒಂದ್ ನಿಮಿಷ ಇರು, ಆ ಕಪಾಟ್ ತೆಗಿ. ನಮ್ಮ ಮೇಷ್ಟ್ರಿಗೆ ಒಂದು ಅನುಕೂಲ ಅಥವಾ ಅನಾನುಕೂಲ ಗೊತ್ತಿಲ್ಲ, ಮಕ್ಕಳು ಎಷ್ಟೇ ದೊಡ್ಡವರಾದ್ರೂ ನಮ್ಮ ಪಾಟ್ ಸಣ್ಣವರೇ ಇರ್ತಾರೆ ಅವ್ರು ನಮಗೆ. ಏ ಬಾರೋ ಇಲ್ಲಿ ಅಂತ ಕರಿತೀವಿ. ಹೋಗಿ ಆ ಕಪಾಟ್ ಇದೆಯಲ್ಲ, ಕಪಾಟ್ ತೆಗಿ. ಅಲ್ಲಿ ಕೆಳಗೆ ಒಂದು ನ್ಯೂಸ್ ಪೇಪರ್ ಹಾಕಿದ್ರು ನೋಡಿ ಕೆಳಗಡೆ, ಅದ್ರ ಕೆಳಗಡೆ ಒಂದು ಬ್ರೌನ್ ಕವರ್ ಇದೆ ತಗೊಂಡ್ ಬಾ ಅಂದ್ರು. ಈತ ಹೋದ, ಬ್ರೌನ್ ಕವರ್ ಇತ್ತು, ತಂದು ಕೊಟ್ಟ. ನಾನು ಕೊಡಬೇಡ, ಓಪನ್ ಮಾಡೋದನ್ನ ಅಂದ್ರು. ಓಪನ್ ಮಾಡಿದ್ರೆ ಏನಿತ್ತು ಗೊತ್ತಾ ಒಳಗಡೆ? ಇವನು 6ನೇ ಕ್ಲಾಸಲ್ಲಿ ಬರ್ತಿದ್ನಲ್ಲ ಪದ್ಯ, ಅದಿತ್ತು. ಅವನು ತೆಗೆದು ನೋಡ್ತಾನೆ, ಆ ಟೀಚರ್ ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ದಾರೆ. ಸಾರಿ ವಿಕ್ರಮ್, ನಾ ಬಹಳ ಅನ್ಯಾಯ ಮಾಡಿಬಿಟ್ಟೆ ಕಣೋ ನಿನಗೆ, ಇಷ್ಟು ಬುದ್ಧಿವಂತ ನನಗೆ ಗೊತ್ತಾಗ್ಲಿಲ್ಲ ಅವಾಗ. ನೀನ್ ಪದ್ಯ ವ್ಯಾಲ್ಯೂಯೇಷನ್ ಮಾಡಿದ್ದೆ, ನಾನು ತಪಾಸ್ ಮಾಡಿ ವ್ಯಾಲ್ಯೂಯೇಷನ್ ಹಾಕಿದ್ದೆ, ಗ್ರೇಡ್ ಹಾಕಿದ್ದೆ. ಏನ್ ಹಾಕಿದ್ದೆ ಗೊತ್ತಾ? ಕೆಂಪು ಮಸಿಯಲ್ಲಿ ರೌಂಡ್ ಹಾಕಿ F ಅಂತ ಬರೆದಿದ್ದೆ, ಅಂದ್ರೆ ಫೇಲ್ ಅಂತ ಬರೆದಿದ್ದೆ. ಆಮೇಲೆ ನೀನು ಆರ್ಟಿಕಲ್ ನೋಡಿದೆ, ಪ್ರಸಿದ್ಧಿ ನೋಡಿದೆ, ಇನ್ನೊಮ್ಮೆ ವ್ಯಾಲ್ಯೂಯೇಷನ್ ಮಾಡಿದೆ, ಈ ಮತ್ತೊಮ್ಮೆ ಮಾಡಿದ್ದೀನಿ ಅದನ್ನ ಹಸಿರು ಅಂಕಿಯಲ್ಲಿ ಮಾರ್ಕ್ ಮಾಡಿ A++ ಅಂತ ಬರೆದಿದ್ದೀನಿ. ಬಟ್ ನನ್ಗೆ ಕ್ಷಮಿಸ್ಬೇಕಪ್ಪ, ನೀನು 6ನೇ ಕ್ಲಾಸ್ ಹುಡುಗ ಅಷ್ಟು ಚಂದ ಪದ್ಯ ಬರಿತೀಯ ಅಂತ ಅನ್ಕೊಂಡಿರ್ಲಿಲ್ಲ ನಾನು. I underestimated you, I am very sorry ಅಂತ ಹತ್ರ, ಕ್ಷಮಿಸ್ಬಿಡ್ತೀಯ ನನ್ನ ಅಂತ. ಇವನ್ ಕೈ ಹಿಡ್ಕೊಂಡು, ಅಮ್ಮ ಬೇಜಾರು ಮಾಡ್ಕೋಬೇಡಿ ಮೇಡಮ್, ಏನೋ ಒಂದು ಕ್ಷಣ ಇಬ್ಬರು ತಪ್ಪು ಮಾಡಿದೀವಿ ಅವಾಗ ನಾವು. ನಿಮಗೆ ಕೋಪ ಬಂತು, ನಾನು ಈಗೋ, ನಾನು ಬರ್ಬೇಕಾಗಿತ್ತು, ಸ್ಟಾಫ್ ರೂಮಿಗೆ ಹೋಗ್ಬೇಕಾಗಿತ್ತು ನಾನು ವಿದ್ಯಾರ್ಥಿಯಾಗಿ. ಇಲ್ಲ ಮೇಡಮ್, ನಾ ಕಾಪಿ ಮಾಡಿಲ್ಲ, ಒಂದು ಟಾಪಿಕ್ ಕೊಡಿ ಬರೆದು ತೋರಿಸ್ತೀನಿ ಅಂತ ಅನ್ಬೇಕಾಗಿತ್ತು ನಾನು. ನಾನು ಅಹಂಕಾರದ ಬೆಟ್ಟದ ಮೇಲೆ ಕೂತ್ಕೊಂಡೆ, ನೀವು ಕೋಪದ ಬೆಟ್ಟದ ಮೇಲೆ ಕೂತ್ಕೊಂಡ್ರಿ, ಇಬ್ರು ಡ್ರಿಫ್ಟ್ ಆಗ್ಬಿಟ್ಟಿವಿ. 15 ವರ್ಷ ಹೋಯ್ತು ಈಗ. ಹೋಗ್ಲಿ ಬಿಡಿ ಮೇಡಮ್, ಈಗಾದ್ರೂ ಆಯ್ತಲ್ಲ ಬಿಡಿ, ಆರೋಗ್ಯ ಚೆನ್ನಾಗಾಗಲಿ ನಿಮ್ದು ಅಂತ 10 ನಿಮಿಷ ಮಾತಾಡಿ ಹೊರಟ. ಅಲ್ಲಿಂದ ಹೊರಡುವಾಗ ಕಾಲು ಮುಟ್ಟಿ ನಮಸ್ಕಾರ ಮಾಡ್ದ. ಆಕೆ ಕಣ್ಣಲ್ಲಿರುವಂಥ ಕಾಂತಿ ಅವನಿಗೆ ಆಶ್ಚರ್ಯ ತಂತು. ಬಂದ, ಹೋಟೆಲಿಗೆ ಬಂದ. ಮರುದಿನ ಬೆಳಗ್ಗೆ 6 ಗಂಟೆಗೆ ಮತ್ತೆ ಆ ಗಂಡ ಫೋನ್ ಮಾಡಿದ್ರು. Thank you Vikram, ಮನೆಗೆ ಬಂದು ಬಹಳ ಸಂತೋಷ ಆಯ್ತಪ್ಪ, ನನ್ನ ಹೆಂಡತಿ ನಿರಾಳವಾಗಿ ನಿದ್ರೆ ಮಾಡಿದ್ಲು ನಿನ್ನೆ, ಎಷ್ಟೋ ವರ್ಷ ಆತಂಕ ಇದ್ದಂಗಿತ್ತು ಆಕೆಗೆ, ನಿದ್ರೆ ಮಾಡಿದ್ಲು. ಆದ್ರೆ ಒಂದು ಸುದ್ದಿ ಹೇಳಬೇಕು, ಈಗ ಅರ್ಧ ಗಂಟೆ ಮೊದಲು ತೀರ್ಕೊಂಡ್ಲಾಕೆ ಅಂತ. ವಿಕ್ರಮ್ ಹೇಳ್ತಾನೆ, maybe she was holding her breath only to apologise to me.
ಕ್ಷಮೆ ಕೊಡ್ಬೇಕು ಅಂತ ಕೂತಿದ್ಲಕ್ಕೆ. ಯಾಕೆ ಹೇಳ್ತೀವಿ, ಒಂದು ಮಾತು, ಒಳ್ಳೆ ಮಾತು ಆಕಾಶಕ್ಕೆ ಏರ್ಸ್ಬಿಡುತ್ತೆ. ಕಲಾಂ ಒಂದು 10 ಸಲ ಹೇಳಿದಾರೆ ನನಗೆ ಈ ಮಾತನ್ನ. The seed for my desire to become an aviation scientist was sown by my teacher on the beach of Rameshwaram ಅಂತ. ಶಿವಸುಬ್ರಹ್ಮಣ್ಯ ಅಯ್ಯರ್ ಒಂದು ಒಳ್ಳೆ ವಿಮಾನ ಮಾಡಿ ಚಂದ್ರನ ಮೇಲೆ ತಗೊಂಡು ಹೋಗು ಅಂದ್ರಂತೆ. ಅದು ಕೂತ್ಕೊಂಡ್ಬಿಡ್ತು ಹುಡುಗನಿಗೆ, ವಿಮಾನ ಮಾಡಬೇಕು, ಚಂದ್ರನ ಮೇಲೆ ಹೋಗ್ಬೇಕು. ಒಂದು ಮಾತು, ಶಿವಸುಬ್ರಹ್ಮಣ್ಯ ಅಯ್ಯರ್ ಅವ್ರು ಇಲ್ಲ, ಅವ್ರು ಗೊತ್ತೂ ಆಗ್ಲಿಲ್ಲ ತನ್ನ ಶಿಷ್ಯ ಪ್ರಧಾನ ರಾಷ್ಟ್ರಪತಿ ಆದ ಅಂತ ಗೊತ್ತಿಲ್ಲ. ನನಗೆ ಯಾವಾಗಲೂ ಅದೇ ಕಾಡೋದು. ಒಬ್ಬ ಹಳ್ಳಿಯಲ್ಲಿದ್ದಂಥ ಒಬ್ಬ ಮೇಷ್ಟ್ರು Sivasubramania Iyer, if he can produce a president of India, what is our problem? What is our problem ಅಲ್ವಾ? ಒಬ್ಬ ಪ್ರೆಸಿಡೆಂಟ್ ತಯಾರು ಮಾಡಿದ್ನಲ್ಲ, ನಿರ್ಮಾಣ ಮಾಡಿದಾತ. ಅದರಿಂದ ಇದು ಹೇಳ್ತೀನಲ್ಲ, don't speak negative about anybody, be sensitive about what you speak. ಒರಟು ಮಾತು ಬೇಡ, ಇದು ಬಹಳ ಮುಖ್ಯ. ಇದು ನಾನು ಸೀನಿಯರ್ ಟೀಚರ್ ಆದ ಹಾಗೆ ಎಲ್ಲ ನಿಮ್ಮನ್ನೇ ನೋಡ್ತಾ ಇರ್ತಾರೆ. ಜೂನಿಯರ್ ಟೀಚರ್ ಆಗಲಿ ಮಕ್ಕಳಲ್ಲಿ ನಿಮ್ಮನ್ನ ನೋಡ್ತಿರ್ತಾರೆ ಸೀನಿಯರ್ ಟೀಚರ್ ಅಂತ. ನನ್ನ ನಡವಳಿಕೆ ಬಹಳ ಮುಖ್ಯ ಆಗತ್ತೆ, ಬರೀ ಮಾತಲ್ಲ. ಕ್ಲಾಸ್ ರೂಮ್ ಅಷ್ಟೇ ಅಲ್ಲ, ಹೊರಗಡೆ ಕೂಡ, ಗ್ರೌಂಡ್ ಅಲ್ಲಿ ಹೋದಾಗ, ಕಾರಿಡಾರ್ ಹೋಗುವಾಗ, ಬಸ್ಸಲ್ಲಿ ಹೋಗುವಾಗ, ಪ್ರವಾಸಕ್ಕೆ ಹೋಗುವಾಗ ಹೇಗೆ ನಡ್ಕೋತೀರಿ ಅಂತ ನೋಡ್ತಾ ಇರ್ತಾರೆ ನಿಮ್ಮನ್ನ. ನಾನು ಎಲ್ಲೋ ಕಡೆ ಹೇಳಿದ್ದೆ, ಮೇಷ್ಟ್ರು ಸಾಯಂಕಾಲ ಕುಡ್ಕೊಂಡು ತಿರುಗಾಡ್ತಿರ್ತಾನೆ, ಮರುದಿನ ಬೆಳಗ್ಗೆ ಬ್ಯೂಟಿಫುಲ್ ಕ್ಲಾಸ್ ಮಾಡ್ತಾನೆ. ಹುಡುಗರಂತ ನೀನು ಸಾಯಂಕಾಲ ನೋಡ್ಬೇಕಾಯ್ತು ಮೇಷ್ಟ್ರನ್ನ ಅಂತಾರೆ. ಯಾಕಂದ್ರೆ ನಾವು 9 to 5 teachers ಅಲ್ಲ, ನಾವು 24 hours teachers, 24 hours teachers. ನೀವೇನು ಮಾಡಕ್ ಸಾಧ್ಯ ಇಲ್ಲ. ಒಂದು ಸಲ ನಿಮ್ಮ ಬಗ್ಗೆ ತಪ್ಪು ಅಭಿಪ್ರಾಯ ಬಂದ್ರೆ ಮಕ್ಕಳಿಗೆ ಒಂದು ಇಂಟ್ರೆಸ್ಟಿಂಗ್ ಹೇಳ, if the students do not like you, they don't like the subject also. If they like you, they like the subject also. ಅದರಿಂದ I cannot speak this. ಬಹಳ ಚೆನ್ನಾಗಿರುವಂಥದ್ದು. ಇದೊಂದು ಮನೋಧರ್ಮ ಅಂತ ಕರಿತೇನೆ ನಾನು. ಒಂದು ಸಾಮಾನ್ಯವಾಗಿ ಒಂದು ಪ್ರಯೋಗ ಮಾಡ್ತೀನಿ ನಾನು, ಮಾಡ್ಬೋದೇನೋ, ಒಪ್ಕೊಂಡೊಂದು ಪ್ರಯೋಗ ಮಾಡ್ಬೋದಾ? ಇದನ್ನೇ ಉಪಯೋಗಿಸ್ಬೇಕನ್ನಿಸುತ್ತೆ ನನಗೆ. ಹೈ ಟೈಮ್ ಮಾಡೋದು. ಇಲ್ಲಿ ಇಡ್ಬೋದೇನಮ್ಮ ಇದನ್ನ? ಇಟ್ಟು ನೋಡ್ತೀನಿ. ಅಲ್ಲಿ create a mic stand. Yeah, yes ಅಂತ ಬಿಡಿ. ಇಲ್ಲಿ ಇಡೋಕ್ಕಾಗತ್ತಾ ನೋಡ್ತೀನಿ. ನೀವು ಎಷ್ಟು ಜನ ನೋಡಿದಿರೋ ಗೊತ್ತಿಲ್ಲ, ನೋಡಿದ್ರೆ ಸಂತೋಷ, ನೋಡದೆ ಹೋದರೆ ತುಂಬ ಚೆನ್ನಾಗಿದೆ. ಹಾಂ, ಪರವಾಗಿಲ್ಲ, ಇರ್ತೀನಿ, ನೋ ಪ್ರಾಬ್ಲಮ್. ಇಲ್ಲಿ ಕಾಣಿಸುತ್ತಲ್ಲ, ಎತ್ತರ ಮೇಲೆ ಇದೆ ಗ್ಲಾಸ್. ನಾನು ಕೆಲವು ವಸ್ತುಗಳನ್ನು ತಂದಿದ್ದೇನೆ, ಗ್ಲಾಸ್ ತಂದಿದ್ದೀನಿ, ಅದರ ಜೊತೆಗೆ ಎರಡು ಸ್ಟೇನ್ಲೆಸ್ ಸ್ಟೀಲ್ ಫೋರ್ಕ್ ತಂದಿದ್ದೇನೆ, ಹೆವಿ ಸ್ಟೇನ್ಲೆಸ್ ಸ್ಟೀಲ್ ಫೋರ್ಕ್ ಇವು. ಇವೆರಡನ್ನು ಈ ಗ್ಲಾಸಿನ ತುದಿ ಮೇಲೆ ಬ್ಯಾಲೆನ್ಸ್ ಮಾಡ್ಬೇಕು ನಾನು. ಬ್ಯಾಲೆನ್ಸ್ ಮಾಡೋಕೆ ಇನ್ನೊಂದು ಉಪಕರಣ ತಂದಿದ್ದೀನಿ, ಇದು ಟೂತ್ಪಿಕ್, ಹಲ್ಕಡ್ಡಿ. ಈಗ ನಾನು ಏನು ಮಾಡ್ತೀನಿ ಅಂದರೆ, ಈ ಹಲ್ಕಡ್ಡಿ ಬಳಸಿ ಎರಡು ಹೆವಿ ಫೋರ್ಕನ್ನ ಇದು ತುದಿ ಮೇಲೆ ಬ್ಯಾಲೆನ್ಸ್ ಮಾಡ್ಬೇಕು ನಾನು. ಹೇಗೆ ಮಾಡ್ತೀನಿ ನೋಡಿ.
ನೋಡಿದ್ರ? ಈಗ ಎರಡು ಫೋರ್ಕ್ ತೂಗಾಡ್ತಾ ಇದ್ದಾವೆ. ಟೇಬಲ್ಗೂ ಟಚ್ ಆಗಲ್ಲ, ಗ್ಲಾಸ್ಗೂ ಟಚ್ ಆಗಲ್ಲ. ಆ ಪೂರ್ತಿ ಎರಡು ಫೋರ್ಕಿನ ಭಾರ ಇರೋದು ಹಲ್ಕಡ್ಡಿ ಮೇಲೆ. ಹಲ್ಕಡ್ಡಿ ಬ್ಯಾಲೆನ್ಸ್ ಆಗ್ತಿರೋದು ಗಾಜಿನ ತುದಿ ಮೇಲೆ. 1 ಮಿಲಿಮೀಟರ್ ಥಿಕ್ ಗ್ಲಾಸ್ ಅಷ್ಟೇ, ಥಿಕ್ ತಿನ್ ಗ್ಲಾಸ್ ಇದೆ ಇದು. ನನಗೆ ಟೂತ್ಪಿಕ್ ಕಂಡ್ರೆ ಆಗಲ್ಲ, ಹಲ್ಕಡ್ಡಿ ಕಂಡ್ರೆ ಆಗಲ್ಲ, ಸುಟ್ಟು ಬಿಡ್ತೀನಿ ಅದನ್ನು. ಈಗ ಮುಕ್ಕಾಲು ಭಾಗ ಕಡ್ಡಿ ಹೊರಗಡೆ ಇದೆ, ಒಂದು ಕಾಲು ಭಾಗ ಕಡ್ಡಿ ಒಳಗಡೆ ಇದೆ, ಗ್ಲಾಸಿನ ಒಳಗೆ. ನಾವು ಒಳಗಡೆ ಸುಟ್ಟರೆ ಏನಾಗ್ಬೋದು? ಬೇಗ ಹತ್ಕೊಂಡ್ಬಿಡುತ್ತೆ ಬೆಂಕಿ, ಅದಕ್ಕೆ ತೊಂದರೆ ಇಲ್ಲ. ಕಡ್ಡಿ ತಾನೇ, ಡ್ರೈ ಕಡ್ಡಿ. ಏನಾಗ್ಬೋದು? ದೀಪದ ಕಡ್ಡಿ ಹಚ್ಚಿ ಹಚ್ಚಿ ಬೆಂಕಿ ಹಚ್ಚಿದ್ರೆ ಹಲ್ ಕಡ್ಡಿ ಸುಡುತ್ತೆ. ಸುಟ್ಟರೆ ಫೋರ್ಕಿಗೆ ಏನಾಗುತ್ತೆ? ಫೋರ್ಕ್ ಬೀಳ್ಬೇಕು. ನೋಡಿ ಏನಾಗುತ್ತೆ ಅಂತ. ಉರಿತಾ ಇದೆ ಈಗ ಅದು. ಆರೋಯ್ತಾ? ಬಿಡಲ್ಲ, ಇನ್ನೊಂದು ಕಡ್ಡಿ ಕೊರಿತೀನಿ ನಾನು. ಒಂದು ಕಡ್ಡಿಗೆ ಬಿಡೋದೇ ಇಲ್ಲ. ಎರಡಲ್ಲ, 20 ಕಡ್ಡಿ ಕೊರೆದು ಹಿಡಿದ್ರು ಕೂಡ ಅದಕ್ಕಿಂತ ಮುಂದೆ ಸುಡಲ್ಲ ಅದು. ಅದು ಎಲ್ಲಿ ಬಂದಿದೆ ಗೊತ್ತಾ? ಕಡ್ಡಿ ಸುಟ್ಟು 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 ತುದಿಗೆ ಬಂದಿದೆ, ತುಂಬ ಗಾಜಿನ ತುದಿಗೆ ಬಂದಿದೆ. 1 ಮಿಲಿಮೀಟರ್ ತಿಕ್ ಅಷ್ಟೇ. ಅಂದ್ರೆ ಇಡೀ ಎರಡು ಫೋರ್ಕಿನ ಭಾರ ಇರೋದು ಗಾಜಿನ ತುದಿ ಮೇಲೆ. ದಯವಿಟ್ಟು ಸ್ನೇಹಿತರೆ ಗಮನಿಸಿ, ಇದು ಬಹಳ ಮುಖ್ಯ. ಇದೊಂದು ಫೋರ್ಕ್ ಇದೆಯಲ್ಲ, ಎಡಗಡೆ ಫೋರ್ಕು ನಿಮಗಿರುವಂಥ ಜ್ಞಾನ. ನಾ ಪಾಠ ಮಾಡ್ಬೇಕಾದ್ರೆ ಜ್ಞಾನ ಇರ್ಬೇಕು ನನಗೆ, ಆ ವಿಷಯದ ಬಗ್ಗೆ ಜ್ಞಾನ ಇರಬೇಕು. ಇನ್ನೊಂದು ಇದೆಯಲ್ಲ ಕೌಶಲ್ಯ. ಬರೀ ಜ್ಞಾನ ಇದ್ರೆ ಸಾಲದು, ಕೌಶಲ್ಯ ಇರಬೇಕು. ನೀವು ನೋಡಿರ್ಬೇಕು, ನೀವು ಕಲಿಯುವಾಗ ಕೆಲವು ಟೀಚರ್ ತುಂಬಾ ತಿಳ್ಕೊಂಡಿರ್ತಾರೆ, ಪಾಠ ಮಾಡೋಕ್ಕೆ ಬರಲ್ಲ ಪಾಪ. ಇನ್ನು ಕೆಲವು ಸ್ವಲ್ಪ ಸ್ವಲ್ಪ ತಿಳ್ಕೊಂಡಿರ್ತಾರೆ, ಭಾರಿ ಚಂದ ಪಾಠ ಮಾಡ್ತಾರೆ. ಜ್ಞಾನ ಕೌಶಲ್ಯ ಎರಡೂ ಬೇಕು. ಆದರೆ ಜ್ಞಾನ ಕೌಶಲ್ಯ ನಿಮ್ ವೈಯಕ್ತಿಕವಾಗಿರುವಂಥದ್ದು, ನಿಮ್ಮ ಜೊತೆಗೆ ಹೋಗುವಂಥದ್ದು. ಆದರೆ ಈ ಜ್ಞಾನ ಕೌಶಲ್ಯ ನಿಮ್ಮ ಸಂಸ್ಥೆಗೆ, ಈ ಗ್ಲಾಸ್ ಸಂಸ್ಥೆ ಇದು, ಅಥವಾ ನಿಮ್ಮ ಸಮಾಜಕ್ಕೆ ಅಥವಾ ದೇಶಕ್ಕೆ ಸಿಗಬೇಕಾದ್ರೆ ಇನ್ನೊಂದು ಇದು ಬೇಕು. ಅದ್ರ ನಡುವೆ ಈ ಹಲ್ಕಡ್ಡಿ ಇದೆಯಲ್ಲ, ಅದ್ರ ಮೂಲಕ ಬರಬೇಕು. ಈ ತೂಕ ಇರೋದು ಎದ್ರ ಮೇಲೆ? ಅದು ಫೋರ್ಕ್ ತೂಕ ಕಡ್ಡಿ ಮೇಲೆ, ಕಡ್ಡಿ ತೂಕ ಕಾಜಿನ ತುದಿ ಮೇಲೆ ಇದೆ. ಒಂದು ಫೋರ್ಕ್ ಜ್ಞಾನ, ಇನ್ನೊಂದು ಕೌಶಲ್ಯ. ಈ ಹಲ್ ಕಡ್ಡಿ ಇದೆಯಲ್ಲ, ಅದು ಮನೋಧರ್ಮ, ಆಟಿಟ್ಯೂಡ್. ಮೂರರೊಳಗೆ ಯಾವ್ದು ಮುಖ್ಯ? ಮೂರರೊಳಗೆ ಯಾವ್ದು ಮುಖ್ಯ? ಇದ್ರೊಳಗೆ ನಾಲೆಜ್ ಬೇಕು, ಖಂಡಿತ ಬೇಕು, ಸ್ಕಿಲ್ಲು ಇರಬೇಕಾಗತ್ತೆ. ಆದರೆ ನಾಲೆಜ್ ಸ್ಕಿಲ್ ಎರಡಕ್ಕಿಂತ ಬಹಳ ಮುಖ್ಯ ಆಗಬೇಕಾದ್ದು ಮನೋಧರ್ಮ, attitude is very very important. ದಯವಿಟ್ಟು ಪರೀಕ್ಷೆ ಮಾಡಿ. ಈ ಮೂರರಲ್ಲಿ ಸುಡುವಂಥದ್ದು ಯಾವ್ದ್ರಿ? ಗ್ಲಾಸು, ಫೋರ್ಕು, ಕಡ್ಡಿ ಸುಡುವಂಥದ್ದು ಕಡ್ಡಿ ಮಾತ್ರ. ಅಂದ್ರೆ ಏನಾಯ್ತು ಹೇಳಿ? In your life your attitude is more tested than your knowledge and skills. ಅದೇ ಪರೀಕ್ಷೆ ಆಗೋದು. ನಾನು doctor UR Rao, ISRO chairman ಅವರು, ನಮ್ಮ ಸಂಸ್ಥೆಗೆ ಮೆಂಬರ್ ಆಗಿದ್ರು, ಗವರ್ನಿಂಗ್ ಕೌನ್ಸಿಲ್ ಮೆಂಬರ್. ನಾನು ಅವರು ಮಂಗಳೂರು ಹೋಗ್ತಾ ಇದ್ವಿ ಕಾರಲ್ಲಿ.
You are ಅವ್ರು ಕೇಳಿದೆ, ಸರ್ ನೀವು ISRO chairman ಆಗಿದ್ದಾಗ Doctor Kalam was only deputy director, 4-5 level ಕೆಳಗೆ, ನಿಮ್ಗೆ ಅವ್ರು ಗೊತ್ತಿತ್ತಾ ಅಂತ ಕೇಳಿದೆ. Yes, I knew him, I seen him, because especially because of his interesting hair style I remembered him ಅಂದರು. ನಾನೊಂದು ಪ್ರಶ್ನೆ ಕೇಳಬಾರ್ದು, ISRO chairman ಕೇಳಿದೆ, sir was he the best technologist you had? ನಿಮ್ಮಲ್ಲಿ ಎಲ್ಲರಿಗಿಂತ ಅವರೇ ದೊಡ್ಡ ತಂತ್ರಜ್ಞಾನಿ ಅವರೇ ಆಗಿದ್ರಾ ಅಂತ ಕೇಳಿದೆ. You know, his answer was fascinating. No, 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 he was not the greatest technologist, but he was the greatest human being we had. ಕೊನೆಗೆ ಯಾರು ಸಕ್ಸಸ್ಫುಲ್ ಆದರು ಸ್ವಾಮಿ? Good human being became successful. ಜ್ಞಾನ ಇರೋ 1000 ಜನ ಇದ್ದಾರೆ. ನೀವು ನೋಡಿದ್ದೀರಿ ಎಷ್ಟೋ ಜನ ಮೇಷ್ಟ್ರು ತುಂಬ ತಿಳ್ಕೊಂಡಿರ್ತಾರೆ, ಹುಡುಗರ ಹತ್ರ ಹೋಗಲ್ಲ ಅವ್ರ ಹತ್ರ. ಅಯ್ಯೋ ಬಿಡಿ ಸರ್, ಹೋಗಲ್ಲ, ಹೇಳಲ್ಲ ಅವರು ಅಂತಾರೆ. ಕೆಲವರು ನೋಡ್ಬೇಕು ಟೀಚರ್ಸನ್ನ, ಅಯ್ಯೋ they are poor creatures, they don't appreciate. ದೊಡ್ಡ ಹುಡುಗರು ದೊಡ್ಡ ಹುಡುಗರು. Attitude is wrong. Attitude of the teacher is very important. ನಾನು ಹೇಳೋದಿಲ್ಲಿ ಈಗ ನೋಡಿ ಏನು ಮಾಡ್ತೀನಿ ನಾನೀಗ, ಗ್ಲಾಸ್ ನಿಧಾನಕ್ಕೆ ಎತ್ತಿ ಬಿಡ್ತೀನಿ, ಎತ್ತಿ ಅಲ್ಲಿ ಪುಷ್ the stick out, ಕಡ್ಡಿ ತಳ್ಳಿಬಿಡ್ತೀನಿ ಹೊರಗಡೆ. ಕಡ್ಡಿ ತಳ್ಳಿದ್ರೆ ಏನಾಯಿತು? ನಿಮ್ಮ ಆಟಿಟ್ಯೂಡ್ ಬಿದ್ದು ಹೋದರೆ ಜ್ಞಾನ ಕೌಶಲ್ಯ ಕೂಡ ಬಿದ್ದು ಹೋಗುತ್ತೆ. Have you not seen people in great positions? I call them angels with a clay feet. ಮೇಲೆ ನೋಡಿದ್ರೆ ಏಂಜಲ್ಸ್ ಅನ್ಸುತ್ತೆ, ಕಾಲು ನೋಡಿದ್ರೆ ಕೊಳಕು. ಯಾಕೆ? ಮನೋಧರ್ಮ ಇಲ್ಲ. ದೇರ್ಫೋರ್ ಇಲ್ಲಿ ಟೀಚರ್ ಬಹಳ ಮುಖ್ಯವಾಗಿರ್ಬೇಕಾದ್ದು ಆಟಿಟ್ಯೂಡ್ ಆಫ್ ಎ ಟೀಚರ್. ನಾನು ಹೇಳೋದು ಇದು ಬಹಳ ಮುಖ್ಯವಾಗಿರ್ಬೇಕಾದ್ದು. Her behaviour, how you look at students, how you look at life, be positive. This is more important. I love our subject intensely. ಇದು ಹೈಯರ್ ಲೆವೆಲ್ teachers. ನಾನು ಕೆಲವರು ಏನು ಮಾಡ್ತೀವಿ ಗೊತ್ತಾ, ದುರ್ದೈವ ಅನ್ಸುತ್ತೆ ನನಗೆ, ಓದೋದು ಬಂದ್ ಮಾಡಿಬಿಟ್ಟಿದ್ದೀವಿ ನಾವು, ಓದೋದೇ ಬಿಟ್ಬಿಟ್ಟಿದ್ದೀವಿ.